ಕೊನೆಗೂ ಮಾತಾಡಿದ ವೀರೇಂದ್ರ ಹೆಗ್ಗಡೆ ಹೀಗೆ ಹೇಳಿದ್ಯಾಕೆ?
ಇದೆಲ್ಲ ಅನಾವಶ್ಯಕವಾಗಿ ಮಾಡಿದಂಥ ಪ್ರಯತ್ನಗಳು ಅಂತ ನನಗೆ ಕಾಣ್ತದೆ.
ಹೆಗ್ಗಡೆಯವರ ಮಾತುಗಳನ್ನ ಅವರ ಭಕ್ತಗಣಗಳೇ ಕೇಳುತ್ತಿಲ್ಲವೇ?
ಐನೂರು ಕಾರಲ್ಲಿ ಬರ್ತೇವೆ, ಐದು ಬಸ್ನಲ್ಲಿ ಬರ್ತೇವೆ, ಸಾವಿರ ಜನ ಬರ್ತೇವೆ ಅಂತ ಹೇಳ್ತಾ ಇದ್ದಾರೆ.
ಈಗಲೂ ಜನರನ್ನ ಎತ್ತಿ ಕಟ್ಟುವ ಪ್ರಯತ್ನ ನಡೆಯುತ್ತಿದೆಯಾ?
ಜನರಿಗೆಲ್ಲ ಬಹಳ ಬೇಸರ ಆಗಿದೆ, ಇದರಿಂದ ವಿಷಾದವಾಗಿದೆ. ಇದೆಲ್ಲ ತಡಿಬೇಕು, ಸರ್ಕಾರ ಸೂಕ್ತ ಕ್ರಮ ಕೈಗೊಳ್ಳಬೇಕು.
ಕೆಲವು ದಿನಗಳ ಹಿಂದೆ ನಮ್ಮ ಫಸ್ಟ್ ವಾಯ್ಸ್ ವಾಹಿನಿಯಲ್ಲಿ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯವರು ಎಷ್ಟೆಲ್ಲಾದ್ರೂ ಯಾಕೆ ಮಾತಾಡ್ತಿಲ್ಲ, ಯಾಕೆ ಪ್ರತಿಕ್ರಿಯೆ ಕೊಡ್ತಾ ಇಲ್ಲ, ಎಲ್ಲಿ ನಾಪತ್ತೆಯಾಗಿದ್ದಾರೆ ಅಂತ ಪ್ರಶ್ನೆ ಮಾಡಿದ್ವಿ. ಅದಕ್ಕೆ ಉತ್ತರ ಅನ್ನೋ ಹಾಗೆ ಈಗ ವೀರೇಂದ್ರ ಹೆಗ್ಗಡೆಯವರು ಮಾಧ್ಯಮಗಳ ಮುಂದೆ ಬಂದು ಮಾತನಾಡಿದ್ದಾರೆ. ವಿಚಿತ್ರ ಅಂದ್ರೆ ಇಲ್ಲಿಯೂ ಅವರು ತಮ್ಮನ್ನ ರಕ್ಷಣೆ ಮಾಡಿಕೊಳ್ಳುವ ರೀತಿಯಲ್ಲಿಯೇ ಮಾತನಾಡಿದ್ದಾರೆ.
ಇಡೀ ರಾಜ್ಯದಿಂದೆಲ್ಲ ನನಗೆ ಬೇಡಿಕೆ ಬರ್ತಾ ಇದೆ, ನಾವು ಬರ್ತೇವೆ ಧರ್ಮಸ್ಥಳಕ್ಕೆ, ನೀವು ಬೇಡಪ್ಪ ಬೇಡ ಬರಬೇಡಿ ಅಂದರೆ
ಈಗಲೂ ಎಲ್ಲೋ ಒಂದು ರೀತಿಯಲ್ಲಿ ಜನರನ್ನ ಕೆಣಕಿ ಪರೋಕ್ಷವಾಗಿ ಪ್ರಚೋದನೆಗೆ ಕಾರಣವಾಗುವ ಹಾಗೆ ಮಾತನಾಡ್ತಾ ಇರೋದು ದುರಂತ. ವೀರೇಂದ್ರ ಹೆಗ್ಗಡೆಯವರು ಜನ ಬೇರೆ ಬೇರೆ ಊರುಗಳಿಂದ ಐದ್ನೂರು ಕಾರುಗಳಲ್ಲಿ ಬರ್ತೀವಿ, ನಾನೂರು ಬಸ್ಸುಗಳಲ್ಲಿ ಬರ್ತೀವಿ, ಸಾವಿರಾರು ಜನರು ಬರ್ತೀವಿ ಅಂತಿದ್ದಾರೆ ಅಂತ ಹೇಳಿದ್ದಾರೆ. ಇದರ ಅರ್ಥ ಏನು? ಪರೋಕ್ಷವಾಗಿ ನನಗೆ ಈ ಮಟ್ಟದ ಜನ ಬೆಂಬಲ ಇದೆ ಅಂತ ಹೇಳೋದಲ್ದೆ ಈ ಮೂಲಕ ಭಕ್ತರನ್ನ ಪ್ರಚೋದಿಸೋದು ಉದ್ದೇಶವಾಗಿರೋ ಹಾಗೆ ಕಾಣಿಸ್ತಾ ಇದೆ.
ಐನೂರು ಕಾರಲ್ಲಿ ಬರ್ತೇವೆ, ಐದು ಬಸ್ನಲ್ಲಿ ಬರ್ತೇವೆ, ಸಾವಿರ ಜನ ಬರ್ತೇವೆ ಅಂತ ಹೇಳ್ತಾ ಇದ್ದಾರೆ. ನೀವು ಯಾರು ಬರುವುದು ಬೇಡ, ಇಲ್ಲಿ ನಮಗೆ ಕಷ್ಟ ಆಗುತ್ತೆ ಇಲ್ಲಿ ಸುಧಾರಿಸ್ಕೊಳ್ಳಿಕ್ಕೆ ಅಂತ ಹೇಳ್ತಿದ್ದಾರೆ. ಆದರೂ ಉತ್ಸಾಹ ತೋರಿಸ್ತಾ ಇದ್ದಾರೆ. ಅಂದರೆ ಜನರಿಗೆಲ್ಲ ಬಹಳ ಬೇಸರ ಆಗಿದೆ.
ಯಲಹಂಕ ಶಾಸಕ ವಿಶ್ವನಾಥ್ ತನ್ನ ರಾಜಕೀಯ ಉದ್ದೇಶಗಳಿಗಾಗಿ ನೂರಾರು ಕಾರುಗಳಲ್ಲಿ ಧರ್ಮಸ್ಥಳಕ್ಕೆ ಹೋದ ಹಾಗೆ ಭಕ್ತರಾಗಲಿ ಸಾರ್ವಜನಿಕರಾಗ್ಲಿ ನೂರಾರು ಕಾರುಗಳಲ್ಲಿ ಧರ್ಮಸ್ಥಳಕ್ಕೆ ಬರ್ತೀವಿ ಅಂತ ಹೇಳೋದಾಗ್ಲಿ ಹೋಗೋದಾಗ್ಲಿ ಅಸಾಧ್ಯ. ವಿಶ್ವನಾಥ್ ಉದಾಹರಣೆ ಇಟ್ಕೊಂಡು ವೀರೇಂದ್ರ ಹೆಗ್ಗಡೆಯವರು ಬೇರೆಯವರನ್ನೂ ಹೀಗೆ ಪ್ರಚೋದಿಸೋದು ಸೂಕ್ತವೂ ಅಲ್ಲ. ಸಾಮಾನ್ಯ ಭಕ್ತರಿಗೆ ಧರ್ಮಸ್ಥಳಕ್ಕೆ ಹೋದಾಗ ಮಂಜುನಾಥನ ದರ್ಶನ ಆದ್ರೆ ಅಷ್ಟೇ ಸಾಕು. ಅವರಿಗೆ ಈ ಗಲಾಟೆಗಳು ಬೇಕಾಗಿಲ್ಲ, ಹೆಗ್ಗಡೆಯವರ ರಗಳೆಗಳೂ ಬೇಕಾಗಿಲ್ಲ.
Hurt by this type of allegations on me because my devotees have immense faith in me and they have no doubt about uh, the Kshetra or me.
ಆದ್ರೆ ಬೇರೆ ಬೇರೆ ಉದ್ದೇಶಗಳಿಂದ ಸಮಾಜದಲ್ಲಿ ಅಶಾಂತಿ ಉಂಟು ಮಾಡುವ ಜನರಿಗೆ ಹೆಗ್ಗಡೆಯವರ ಈ ಪರೋಕ್ಷ ಕರೆ ಅನುಕೂಲ ಮಾಡಿಕೊಡದೇ ಇರುವುದಿಲ್ಲ.
ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಅವರನ್ನ ನಮ್ಮ ಭಾಗದ ಜನ ನಮ್ಮ ನಡುವೆ ಇರುವ ದೇವರು ಅಂತ ಭಾವಿಸ್ತಾರೆ, ದೇವತಾ ಮನುಷ್ಯ ಅಂತ ಭಾವಿಸ್ತಾರೆ.
ಐನೂರು ಕಾರಲ್ಲಿ ಬರ್ತೇವೆ, ಐದು ಬಸ್ನಲ್ಲಿ ಬರ್ತೇವೆ, ಸಾವಿರ ಜನ ಬರ್ತೇವೆ ಅಂತ ಹೇಳ್ತಾ ಇದ್ದಾರೆ.
ಇದೇ ವೀರೇಂದ್ರ ಹೆಗ್ಗಡೆಯವರು ಹಿಂದೆಯೂ ಒಮ್ಮೆ ನಮ್ಮ ಅಭಿಮಾನಿಗಳು ಕಾಯ್ತಿದ್ದಾರೆ, ಆದ್ರೆ ನಾನೇ ಏನು ಮಾಡಬೇಡಿ ಅಂತ ಹೇಳಿದ್ದೀನಿ ಅಂತ ಪರೋಕ್ಷವಾಗಿ ಬೆದರಿಕೆ ಹಾಕಿದ್ದು ನಿಮ್ಗೆಲ್ರಿಗೂ ಕೂಡ ನೆನಪಿರಬಹುದು. ಅದೇ ರೀತಿ ಈಗಲೂ ತಮ್ಮನ್ನ ರಕ್ಷಣೆ ಮಾಡಿಕೊಳ್ಳುವ ದೃಷ್ಟಿಯಿಂದ ಮಾತಾಡಿರೋ ಹಾಗೆ ಕಾಣ್ತಿದೆಯೇ ಹೊರತು ಇದರಲ್ಲಿ ನಮ್ಮದೇನೂ ಪಾತ್ರವಿಲ್ಲ ಅನ್ನೋ ಕಡೆ ಹೆಚ್ಚು ಮಾತನಾಡ್ತಿಲ್ಲ. ಒಟ್ಟಾರೆಯಾಗಿ ಈಗ ಅವರು ವಿಶ್ವನಾಥ್ ಅಂತ ಅಜೆಂಡಾ ಇಟ್ಕೊಂಡು ನೂರಾರು ಕಾರುಗಳಲ್ಲಿ ಯಾತ್ರೆಗೆ ಬರುವ ನಾಯಕರನ್ನ ಕುಟುಂಬ ಸಮೇತ ಬಂದು ಸ್ವಾಗತ ಮಾಡೋದನ್ನೇ ನೋಡಿದಾಗ ಇಂಥ ಬೆಂಬಲದ ಅಗತ್ಯ ತುಂಬಾ ಇದೆ ಅಂತ ಅವರೇ ಹೇಳ್ಕೊಂಡ ಹಾಗೆ ಆಗ್ತಿದೆ.
ನಮಗೂ ಗೊತ್ತಿಲ್ಲ, ನಾವು ಅದನ್ನು ತಿಳುವಳಿ ತಿಳ್ಕೊ ತಿಳ್ಕೋಬೇಕು ಅಂತ ಎಸ್ ಐ ಟಿಯಿಂದ ನಮ್ಮ ಮಾಹಿತಿ ಕೇಳ್ತಾ ಇದ್ದೇವೆ ನಾವು. ಮತ್ತು ಎರಡನೇದಾಗಿ ಅಸೂಯೆ, ಅಸೂಯೆ ಅಂತಂದರೆ ಕ್ಷೇತ್ರ ಎಷ್ಟು ಕೀರ್ತಿ ಇದೆ, ಇಷ್ಟು ದಾನ ಧರ್ಮ ಮಾಡ್ತಾ ಇದೆ, ಎಷ್ಟು ಒಳ್ಳೆ ಕೆಲಸಗಳನ್ನು ಮಾಡ್ತಾ ಇದೆ, ಅಸೂಯೆ ಇದಕ್ಕೆಲ್ಲ ಕಾರಣ ಅಂತ ನನ್ನ ಅಭಿಪ್ರಾಯ. ಅಸೂಯೆಯಿಂದಾಗಿ ಹೀಗಾಗ್ತಾ ಇದೆ ಅಂತ.
ಮೊದಲಾಗಿದ್ರೆ ಇದೇ ಶಾಸಕ ವಿಶ್ವನಾಥ್ ಧರ್ಮಸ್ಥಳಕ್ಕೆ ಹೋಗಿದ್ರು ಕಾದು ಹೆಗ್ಗಡೆಯವರ ಸಮಯ ನೋಡಿಕೊಂಡು ದರ್ಶನ ಪಡಿಬೇಕಾಗಿತ್ತು. ಆದ್ರೆ ಈಗ ಆಗಿರುವ ಬದಲಾವಣೆಗಳನ್ನ ನೋಡಿದ್ರೆ ತಮ್ಮ ರಕ್ಷಣೆಯನ್ನ ಮಾಡಿಕೊಳ್ಳುವ ಹತಾಶೆಯ ಪ್ರಯತ್ನ ಮಾಡ್ತಿದ್ದಾರೆ ಅನ್ನೋದು ಎದ್ದು ಕಾಣಿಸ್ತಾ ಇದೆ.
ಇದೆಲ್ಲ ಅನಾವಶ್ಯಕವಾಗಿ ಮಾಡಿದಂಥ ಪ್ರಯತ್ನಗಳು ಅಂತ ನನಗೆ ಕಾಣ್ತದೆ. ಯಾಕಂದರೆ ಕ್ಷೇತ್ರ, ಕ್ಷೇತ್ರದ ಇತಿಹಾಸ, ಕ್ಷೇತ್ರದ ನಡವಳಿಕೆ ಇದೆಲ್ಲ ಹಾಗೇ ಇದೆ, ಏನು ವ್ಯತ್ಯಾಸ ಆಗಲಿಲ್ಲ. ಹಾಗಾಗಿ ಇದು ಯಾರ್ಯಾರು ಇದನ್ನು ಮಾ ರೂಪಿಸ್ತಾ ಇದ್ದಾರೋ ಅವರೆಲ್ಲ ಬಹಳ ಅದನ್ನು ಯೋಜನೆ ಮಾಡಿ, ಬಹಳ ಹಿಂದಿನಿಂದಲೂ ಬಹಳ ಸೂಕ್ಷ್ಮವಾಗಿ ಯೋಜನೆ ಮಾಡಿ ಮಾಡ್ತದೆ. ಇಲ್ಲದ್ರೆ ಕ್ಷೇತ್ರದಲ್ಲಿ ಏನೂ ಬದಲಾವಣೆ ಆಗಿಲ್ಲ, ಯಥಾ ಪ್ರಕಾರ ಎಲ್ಲವೂ ನಡೀತಾ ಇದೆ.
ಹೆಗ್ಗಡೆಯವರ ಕುಟುಂಬ ನೂರಕ್ಕೆ ನೂರರಷ್ಟು ಪರಿಶುದ್ಧವಾಗಿದ್ರೆ ಇಂತಹ ಓಲೈಕೆಯ ಅಗತ್ಯವೇ ಇರ್ತಾ ಇರ್ಲಿಲ್ಲ. ಈಗ್ಲೂ ಇವರ ಕುಟುಂಬದ ಮೇಲೆ ಯಾರೋ ಅನುಮಾನ ವ್ಯಕ್ತಪಡಿಸಿದ ಮಾತ್ರಕ್ಕೆ ಇವರೇ ಅಪರಾಧಿಗಳು ಅಂತೇನೂ ಅಲ್ಲ. ಹಾಗಾಗಿ ತನಿಖೆಗೆ ಪೂರ್ಣವಾಗಿ ಸಹಕಾರ ಕೊಟ್ರೆ ಒಳ್ಳೇದೇ ಅಲ್ವಾ? ಮೇಲ್ನೋಟಕ್ಕೆ ನಾವು ಎಸ್ಐಟಿ ತನಿಖೆಯನ್ನ ಸ್ವಾಗತ ಮಾಡಿದ್ದೀವಿ ಅಂತ ಹೇಳಿ ಹಿಂಬಾಗಿಲಿನಿಂದ ಭಟರು ಬಂಟರು ಗಣಗಳನ್ನ ಬಿಟ್ಟು ಈ ರೀತಿಯ ಹಂಗಾಮ ಮಾಡೋದಾದ್ರೂ ಯಾಕೆ? ತಪ್ಪು ಮಾಡಿಲ್ಲ ಅಂದ್ಮೇಲೆ ಯಾರಿಗೆ ಯಾಕೆ ಭಯ ಪಡಬೇಕು? ಯಾರ ರಕ್ಷಣೆ ಯಾಕೆ ಬೇಕು? ತಪ್ಪು ಮಾಡದವರನ್ನ ಕಾಪಾಡೋದಕ್ಕೆ ಅಂತಹ ಶಕ್ತಿಶಾಲಿ ಮಂಜುನಾಥನೇ ಇರುವಾಗ ಅವನನ್ನ ಬಿಟ್ಟು ಈ ರೀತಿ ಕಂಡ ಕಂಡೋರ ಮೊರೆ ಹೋಗೋ ಅಗತ್ಯವಾದ್ರೂ ಏನು?
ಐನೂರು ಕಾರಲ್ಲಿ ಬರ್ತೇವೆ, ಐದು ಬಸ್ನಲ್ಲಿ ಬರ್ತೇವೆ, ಸಾವಿರ ಜನ ಬರ್ತೇವೆ ಅಂತ ಹೇಳ್ತಾ ಇದ್ದಾರೆ. ನೀವು ಯಾರು ಬರುವುದು ಬೇಡ, ಇಲ್ಲಿ ನಮಗೆ ಕಷ್ಟ ಆಗುತ್ತೆ ಇಲ್ಲಿ ಸುಧಾರಿಸಿಕೊಳ್ಳಿಕ್ಕೆ ಅಂತ ಹೇಳ್ತಿದ್ದಾರೆ. ಆದರೂ ಉತ್ಸಾಹ ತೋರಿಸ್ತಾ ಇದ್ದಾರೆ. ಅಂದರೆ ಜನರಿಗೆಲ್ಲ ಬಹಳ ಬೇಸರ ಆಗಿದೆ, ಇದಕ್ಕೆ ವಿಷಾದವಾಗಿದೆ. ಇದೆಲ್ಲ ತಡಿಬೇಕಾದ್ರೆ ಸರ್ಕಾರ ಸೂಕ್ತ ಕ್ರಮ ಕೈಗೊಳ್ಳಬೇಕು.
ಇನ್ನು ಈ ಘಟನೆಗಳಿಂದ ಕ್ಷೇತ್ರಕ್ಕೆ ಯಾವ ಧಕ್ಕೆಯೂ ಆಗಿಲ್ಲ ಅಂತ ಸ್ವತಃ ವೀರೇಂದ್ರ ಹೆಗ್ಗಡೆಯವರೇ ಹೇಳಿದ್ದಾರೆ. ಅಂದ್ಮೇಲೆ ಈ ಹಿಂಬಾಲಕರು ಯಾಕೆ ಇಷ್ಟೊಂದು ಗದ್ದಲ ಮಾಡಬೇಕು? ಕ್ಷೇತ್ರಕ್ಕೆ ಅವಮಾನ ಆಗ್ತಿದೆ ಅಂತ ಯಾಕೆ ಬೊಬ್ಬಿಡಬೇಕು? ಅಂದ್ರೆ ಇವರಿಗೆ ವೀರೇಂದ್ರ ಹೆಗ್ಗಡೆಯವರ ಮಾತು ಮುಖ್ಯವಲ್ಲವೇ? ಕ್ಷೇತ್ರಕ್ಕೆ ಹಾನಿಯಾಗಿಲ್ಲ ಅನ್ನೋ ಹೆಗ್ಗಡೆಯವರ ಮಾತಿಗೂ ಇವರು ಬೆಲೆ ಕೊಡ್ತಾ ಇಲ್ಲ ಯಾಕೆ ಅನ್ನೋ ಪ್ರಶ್ನೆಗಳು ಹುಟ್ಕೊಡ್ತಾ ಇದೆ. ಹಾಗಾಗಿ ಇಂತಹ ಕೆಲವು ಅನುಮಾನ ಹಾಗೂ ಗೊಂದಲಗಳೇ ಆರೋಪಗಳಿಗೂ ಕಾರಣ ಆಗಿವೆ ಅಂದ್ರೆ ತಪ್ಪೇನೂ ಇಲ್ಲ.
ನಮ್ಮ ಮತ್ತು ನಮ್ಮ ಕುಟುಂಬದವರಿಗೆ ಆ ಪ್ರೀತಿಯನ್ನು ನಾವು ಹೇಗೆ ತೋರಿಸೋದು? ನಮ್ಮದು ಅಂತ ಅಲ್ಲದೆ ನಾವು ಹೇಗೆ ಪ್ರೀತಿ ತೋರಿಸ್ಲಿಕ್ಕಾಗುತ್ತೆ? ಯಾಕೆ ಪ್ರೀತಿಯನ್ನು ತೋರಿಸೋದಕ್ಕೂ ಒಂದು ಕಾರಣ ಬೇಕಾಗುತ್ತೆ. ಅದು ನಮ್ಮದು ಅನ್ನುವಂಥ ಅಭಿಮಾನವೇ ನಮ್ಮ ಎಲ್ಲ ಕೆಲಸದವರಿಗೆ ಈ ಅಭಿಮಾನ ಇದೆ. ನಮ್ಮದು ಧರ್ಮಸ್ಥಳ ಅನ್ನೋ ಅಭಿಮಾನ ಇದೆ. ಆ ಅಭಿಮಾನದಿಂದ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ.
ಜೊತೆಗೆ ತಮ್ಮ ಕುಟುಂಬದ್ದೇನೂ ತಪ್ಪಿಲ್ಲ ಅಂತ ಹೇಳೋ ವೀರೇಂದ್ರ ಹೆಗ್ಗಡೆಯವರು ಇವರ ತಮ್ಮ ಹರ್ಷೇಂದ್ರ ಕುಮಾರ್ ಭೂರಹಿತ ಬಡವ ಅಂತ ಸರ್ಕಾರದಿಂದ ಏಳೂವರೆ ಎಕರೆ ಜಾಗ ಭೂ ಕಬಳಿಕೆ ಮಾಡಿರೋದ್ರ ಬಗ್ಗೆ ಯಾಕೆ ಸ್ಪಷ್ಟೀಕರಣ ಕೊಟ್ಟಿಲ್ಲ ಅನ್ನೋ ಪ್ರಶ್ನೆಯೂ ಹಾಗೆಯೇ ಉಳ್ಕೊಂಡಿದೆ.